ಹುಬ್ಳಿ ಎನ್ಕೌಂಟರ್.
ನಿನ್ನೆ ಹುಬ್ಳಿಯಲ್ಲಿ ನಡೆದಂತ ಒಂದು ದುರ್ಘಟನೆ ಇಡೀ ಒಂದು ಗೌರವಸ್ಥ ಜನ ತಲೆ ತಗ್ಗಿಸುವಂತ ಒಂದು ಘಟನೆ ನಡೆದು ಹೋಗಿದೆ. ಒಂದು ಸಣ್ಣ ಮಗುವಿನ ಕಿಡ್ನಾಪ್ ಮಾಡಿ ಆ ಮಗುವಿನ ಮೇಲೂ ಕೂಡ ದೌರ್ಜನ್ಯ ನಡೆದಿದೆ. ಕೊನೆಗೆ ಬಂದಾಗ ಅದನ್ನು ಕೊಲೆ ಮಾಡುವಂಥ ಕೆಲಸನೂ ಕೂಡ ಆಗಿದೆ. ಇಂಥ ಘಟನೆಗಳು ಅವಾಗಿವಾಗ ಮರುಕಳಿಸ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲೇ ಶೂಟೌಟ್ ಕೂಡ ಮಾಡಿದ್ದಾರೆ. ಅವನು ಕೂಡ ಕೊನೆ ಉಸಿರು ಎಳೆದಿದ್ದಾನೆ. ನಾ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಒಂದು ದೇಶದ ಒಂದು ಎಜುಕೇಶನ್ ಸಿಸ್ಟಮ್ ಇರ್ಬೋದು, ಮನೇಲಿ ಸಂಸ್ಕಾರ ಇರ್ಬೋದು, ಈ ಎಲ್ಲ ವಿಚಾರಗಳನ್ನ ನಾವು ಬೆಳೆಸುವಂಥ ಮಕ್ಕಳ ಕಡೆಗೆ ನಾವು ಗಮನವನ್ನು ಕೊಟ್ಟಾಗ, ಈ ಒಂದು ನೈತಿಕತೆ, ಒಂದು ಮಾರಲ್ ಎಜುಕೇಶನ್ ಕೊಟ್ಟಾಗ ಮಾತ್ರ ಇದನ್ನ ಕೊನೆಗೊಳಿಸ್ಬೋದೇ ಹೊರತು, ಇಲ್ಲಾಂದ್ರೆ ಇದು ಈ ರೀತಿಯ ಘಟನೆಗಳು ಅಲ್ಲೊಂದಿಲ್ಲೊಂದು ನಡೀತಾ ಇರುತ್ತೆ. ನಮ್ಮ ಸರ್ಕಾರಗಳ ಕೆಲವು ವೈಫಲ್ಯಗಳು ಕೂಡ ಅವರಿಗೆ ಆಶಾದಾಯಕವಾಗಿ ಈ ಥರ ನಡೀತಾ ಇರುತ್ತೆ. ಹಾಗಾಗಿ ಇದನ್ನ ಸಮಾಜನ ಕೂಡ ಖಂಡಿಸ್ಬೇಕು. ಮತ್ತು ನಿನ್ನೆ ನಡೆದಿದ್ದು ಕೂಡ ತುಂಬ ಸಂತೋಷನೇ. ನಿನ್ನೆ ಸಂಜೆನೆ ಶೂಟೌಟ್ ಮಾಡ್ದಲ್ಲ ಪೊಲೀಸ್ ಅಧಿಕಾರಿಗಳು, ಅವನು ಅಂಥವನ್ನ ಇಟ್ಟು ಸಾಕಿ ನ್ಯಾಯಾಲಯದ ವ್ಯವಸ್ಥೆಯಲ್ಲಿ ಇದು ಮಾಡೋಕ್ಕಿಂತ ಏನೋ ಅಚಾನಕ್ ನಡೆದಂಥ ಘಟನೆ ಆದರೂ ಕೂಡ ಒಂದು ಅಲ್ಲೇ ತೆಗೆದಿದ್ದು ಕೂಡ ಒಂದು ಒಳ್ಳೇದು ಅಂತ ನನಗೆ ಒಂದು ವೈಯಕ್ತಿಕ ಒಂದು ಅಭಿಪ್ರಾಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಮತ್ತೆ ಹದಗೆಟ್ಟಿದೆ. ಹೊರ ರಾಜ್ಯದಿಂದ ಬಂದವರನ್ನು ನಾಯಿ ತಿಂದು ಕಲೆ ಹಾಕ್ತಿದ್ದಾರೆ ಅನ್ನೋಂಥ ಮಾತು.
ಇಲ್ಲ, ಒಂದು ಯಾವುದೇ ಸರ್ಕಾರಗಳು ಇದ್ದಾಗ ಕೂಡ ಈ ರೀತಿಯಂತ ಅಲ್ಲೊಂದು ಇಲ್ಲೊಂದು ಘಟನೆ ನಡೆದಾಗ ಒಂದೇ ಸಲಿಗೆ it is a failure of the government ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾದ್ರೆ ಅದು ಯಾವುದೇ ಸರ್ಕಾರದ ಒಂದು ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮೀಸಲಾತಿ ಬಗ್ಗೆ ಚರ್ಚೆ ಆಗ್ತಿದೆ ಸರ್, ಅಂದ್ರೆ ವೈಜ್ಞಾನಿಕವಾಗಿ ಆಗಿಲ್ಲ.
ನಮ್ಮ ಪಕ್ಷದ ನಿಲುವನ್ನ ನಮ್ಮ ಪಕ್ಷದ ಎಲ್ಲ ಹಿರಿಯರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, it's too early. ಈ ಥರ ವಿಚಾರಗಳಲ್ಲಿ ನಾವು ಅಭಿಪ್ರಾಯನ ವ್ಯಕ್ತಪಡಿಸೋದು ಎಲ್ಲದೂ ಕೂಡ ಸೂಕ್ಷ್ಮ ಗಮನಿಸ್ತಾ ಇದ್ದೀವಿ. ನೋಡೋಣ, ಸೊಸೈಟಿ ಸಮಾಜದಲ್ಲಿ ಯಾವ ರೀತಿಯಂಥ ಚರ್ಚೆಗಳು ಬರುತ್ತೆ, ಜನರು ಇದನ್ನ ಯಾವ ರೀತಿ ತೆಗೆದುಕೊಳ್ತಾರೆ, ಇದರಲ್ಲಿರುವಂಥ ಪ್ಲಸ್ಸು ಮೈನಸ್ಸು, ನಾವು ವಿರೋಧ ಪಕ್ಷಗಳಾಗಿ ಏನಾದ್ರು ಮೈನಸ್ ಕಂಡಾಗ ಅದನ್ನು ಸರಿ ಮಾಡೋಕ್ಕೆ ಏನು ಸಲಹೆಗಳನ್ನು ಸರ್ಕಾರ ಕೊಡ್ಬೋದು, ಆ ದಿಕ್ಕಲ್ಲಿ ಮಾಡ್ಬೋದೇ ಹೊರತು ವಿರೋಧ ಮಾಡ್ಲಿಕ್ಕೆ ನಮಗೆ ಬರಲ್ಲ sir. Thank you sir.